ಡಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಒಕ್ಕೂಟ ಉದ್ಘಾಟನೆ. ಅಲ್ಲಿ ಎಲ್ಲಿ ನೋಡಿದ್ರೂ ಸಂಭ್ರಮ, ಹಿರಿಯರು ಕಿರಿಯರ ಸಮ್ಮಿಲನ. ಇಷ್ಟೆಲ್ಲ ಸಂಭ್ರಮ ನಜರಾಬಾದ್ನ ಡಿಸಿಎಂ ಹಾಸ್ಟೆಲ್ ಆವರಣದಲ್ಲಿ ಜರುಗಿದೆ. ಡಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಒಕ್ಕೂಟದ ಉದ್ಘಾಟನೆಯಲ್ಲಿ ಸದರಿ ಹಾಸ್ಟೆಲ್ನಲ್ಲಿ ಓದಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಇಂದು ಸಮಾಜದ ಅನೇಕ ಹುದ್ದೆ, ಉದ್ಯಮಿಗಳಾಗಿದ್ದು ಇಂದು ಅವರೆಲ್ಲರೂ ಒಗ್ಗೂಡಿ ಒಕ್ಕೂಟದ ರಚನೆ ಮಾಡಿದ್ರು. ನಗರದ ನಜರಾಬಾದ್ ಬಡಾವಣೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಡಿಸಿ ಹಾಸ್ಟೆಲ್ ಹಳೆಯ ವಿದ್ಯಾರ್ಥಿಗಳ ಗೆಳೆಯರ ಒಕ್ಕೂಟದ ವತಿಯಿಂದ ಸೋಮವಾರ ಆಯೋಜಿಸಿದ್ದ ಒಕ್ಕೂಟದ ಸಮಾರಂಭವನ್ನು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಡಿ ರಂಗೇಗೌಡ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು.
ಬಂಧುಗಳೇ,
ಕಾರ್ಯಕ್ರಮದಲ್ಲಿ ಮಾಜಿ ಮಹಾಪೌರ ಪುರುಷೋತ್ತಮ್, ಚಲನಚಿತ್ರ ನಿರ್ದೇಶಕ ಎಸ್ ಮಹೇಂದರ್, ಡಿಸಿ ಹಾಸ್ಟೆಲ್ ಹಳೆಯ ವಿದ್ಯಾರ್ಥಿ ಗೌರವಾಧ್ಯಕ್ಷ ಕೆಎಂ ಸುರೇಶ್ ಕುಮಾರ್, ಮೈಸೂರು ವಿಶ್ವವಿದ್ಯಾನಿಲಯ ಕಾಲೇಜು ಅಭಿವೃದ್ಧಿ ಮಂಡಳಿ ನಿರ್ದೇಶಕ ಡಾಕ್ಟರ್ ಡಿ ಆನಂದ್, ಸಮಾಜ ಕಲ್ಯಾಣ ಇಲಾಖೆ ನಿವೃತ್ತ ಸಹಾಯಕ ನಿರ್ದೇಶಕ ಆರ್ಎಚ್ ಶರಣಪ್ಪ, ಡಿಸಿ ಹಾಸ್ಟೆಲ್ ನಿವೃತ್ತ ನಿಲಯ ಪಾಲಕ ಎಂ ಶಿವಣ್ಣ ಸೇರಿದಂತೆ ಕಾರ್ಯಕಾರಿ ಮಂಡಳಿ ಸದಸ್ಯರಾದ ಚಂದ್ರಕಾಂತ್ ಇನ್ನಿತರರು ಉಪಸ್ಥಿತರಿದ್ದರು.
ಸರ್ ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್. ಹಲೋ, ಹಾಕಿ ಸರ್, ಹಾಕಿ.
ಹಾಗೆ ಶ್ರೀ ಮಹದಾಮಿ ಮಹದೇವ ಸ್ವಾಮಿ ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ನಜರ್ಬಾದು ಅವ್ರನ್ನೂ ಸಹ ಈ ಕಾರ್ಯಕ್ರಮದ ಬಗ್ಗೆ ನಾವು ಚರ್ಚೆ ಮಾಡಿದಾಗ ಅವರು ತುಂಬಾ ಖುಷಿಪಟ್ಟು ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಪೇಟ ಪೇಟ ಸರಿ ಮಾಡಿ ಸರ್, ಪೇಟ ಸರಿ ಮಾಡಿ ಸರ್. ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ. ಹಲೋ.
ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು ಭಾರತವನ್ನು ಒಂದು ಸಾರ್ವಭೌಮ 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 ಸಮಾಜವಾದಿ
It's twelve forty-two P M.
ಭಾರತವನ್ನು ಒಂದು ಭಾರತವನ್ನು ಒಂದು ಜಾತ್ಯತೀತ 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 ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಭಾರತೀಯರೆಲ್ಲರಿಗೂ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ಅವಕಾಶಗಳ ಸಮತೆ ವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ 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 ಭ್ರಾತೃತ್ವ ಭಾವವನ್ನು ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನಲವತ್ತೊಂಬತ್ತರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ವಿಧಿಸಿಕೊಂಡಿದ್ದೇವೆ.
ಮಾಜಿ ಮೇಯರ್ ಅವರು, ಮೈಸೂರು ಮಹಾನಗರ ಪಾಲಿಕೆ, ಹಾಗೂ ಇನ್ನೂ ಬಹಳಷ್ಟು ಜನ ಇದ್ದಾರೆ ನನಗೆ ಗೊತ್ತಿರ್ತಕ್ಕಂಥವ್ರು <laughs> ಎಲ್ಲರೂ ಕೂಡ. ನಮ್ಮ ಮಹೇಂದರ್ ಸರ್, ನಾವು ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ನಮ್ಮ ಬಾಲ್ಯದಲ್ಲೆಲ್ಲ ಅವ್ರ ಸಿನಿಮಾಗಳು ನೋಡಿದವರು. ನಮ್ಮ ಯೌವನದಲ್ಲಿ, ಬಾಲ್ಯದಲ್ಲಿ ಅವರು ಅವರು ನಮ್ಮ ಸ್ಟೂಡೆಂಟ್ ಅನ್ನೋದು ಬಹಳ ಹೆಮ್ಮೆ ನನಗೆ. ಅದೇ ರೀತಿ ನಮ್ಮ ಈ ಸಂಘದ ಆ, ಸಂಚಾಲಕರಂದ್ರೆ ಈ ಚಾಲಕ ಶಕ್ತಿಯಾಗಿರ್ತಕ್ಕಂಥ ನಮ್ಮ ಹಿರಿಯ I S K S ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಸುರೇಶ್ ಕುಮಾರ್ ಅವರು, ಆ, ಮತ್ತೆ ಗುರುಸಿದ್ದಪ್ಪನವರು ಹಾಗೂ ನಮ್ಮ ಜಂಟಿ ಈ ಇಲಾಖೆಯ ಜಂಟಿ ನಿರ್ದೇಶಕನಾಗಿ ಬಹಳ ಸಂತೋಷ ಆಗ್ತಕ್ಕಂಥ ಸಮಯ ನಿಜವಾಗ್ಲೂ ನನಗೆ. ನಾನು ಇದು ಬಹಳ ದಿನಗಳ ಕನಸು ನನಗೆ. ನಾನು ಬಿ ಸಿ ಎಂ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿದ್ದೆ. ಸುಮಾರು ನಾಲ್ಕು ವರ್ಷಗಳ ಕಾಲ ನಾನು ಕೆಲಸ ಮಾಡಿದ್ದೆ. ಅಲ್ಲಿ ಒಂದು ಹಾಸ್ಟೆಲ್ ಇಷ್ಟು ಗ್ರ್ಯಾಂಡ್ ಇಲ್ಲ ಬಿಡಿ. ನನಗೆ ಇಷ್ಟು ಗ್ರ್ಯಾಂಡ್ ಇರ್ತದೆ ಅಂತ ನನಗೆ ಇವತ್ತು ದಸರಾ ಮೀಟಿಂಗ್ ಇತ್ತು, ಯಾವುದೋ ಒಂದು ಕಿರುಚಿತ್ರಗಳ ಪ್ರದರ್ಶನ, ಅದನ್ನ ಮುಗಿಸ್ಕೊಂಡು ಅದು ಬರೋದಕ್ಕೆ ಲೇಟ್ ಆಯ್ತು ಒಂದು ಸ್ವಲ್ಪ. ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಅಲ್ಲೊಂದು ಸಂಘ ಇತ್ತು ಅಲ್ಲಿ ಬಿ ಸಿ ಎಂ ಇಲಾಖೆ ಚನ್ನಪಟ್ಟಣದಲ್ಲಿ ಒಬ್ರು ವಾರ್ಡನ್ ಇದ್ರು. ಅವರು ಅಲ್ಲೊಂದು ಆ, ಒಂದು ಹಾಸ್ಟೆಲ್ ಸಂಘ. ನಾನು ಸುಮಾರು ಹದಿನೈದು ವರ್ಷಗಳ ಒಂದು ನನ್ನ ಸರ್ವಿಸ್ ನಲ್ಲಿ ನಾನು ಬಹಳಷ್ಟು ಸಲ ಹೇಳ್ತಾ ಇರ್ತೀನಿ ನಮ್ಮ ವಾರ್ಡನ್, ನಮಗೆ ದಿನನಿತ್ಯದ ಚಟುವಟಿಕೆಗಳಲ್ಲಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಹೇಳಕ್ಕೆ ನಮಗೆ ಸಮಯ ಸಿಗಲ್ಲ ಇವಕ್ಕೆಲ್ಲ. ನಮ್ಮ ವಾರ್ಡನ್ಗಳು ಅಥವಾ ಅಲ್ಲಿ ಯಾರಾದ್ರೂ ಒಂದು ಚಾಲನೆ ತಗೊಂಡು ಈ ತರ ಒಂದು ಹಿರಿಯ ವಿದ್ಯಾರ್ಥಿಗಳ ಒಂದು ಸಂಘವನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು ಕನಸಿತ್ತು. ಅದು ನಮ್ಗೆ ಬಹಳಷ್ಟು ಸುಮ್ಮನೆ ಇತ್ತು, ನಾನು ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಇವತ್ತು ಅದಾಗದೇ ಒಂದು ರೂಪವನ್ನು ಪಡ್ಕೊಂಡಿದೆ. ಅದಕ್ಕೆ ನಿಜವಾಗ್ಲೂ ಚಿಕ್ಕಲಿಂಗಯ್ಯನವರಿಗೆ ಮತ್ತೆ ನಮ್ಮ ಸುರೇಶ್ ಕುಮಾರ್ ಅವ್ರಿಗೆ ನಾನು ನಿಜವಾಗ್ಲೂ thanks ಹೇಳ್ಬೇಕು. ಯಾಕೆಂದ್ರೆ ಇದ್ರ ಮುಖಾಂತರ ನಾವು ಬಹಳ ಸಂತೋಷ ಆಗ್ತದೆ. ಯಾಕೆಂದ್ರೆ ಇಂಥ ಒಂದು ಆ, ಶ- ಈ ಹಾಸ್ಟೆಲ್ ಅಲ್ಲಿ ಮೈಸೂರಿಗೆ ಒಂದು ತನ್ನದೇ ಆಗಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಮೆರುಗು ಇದೆ, ಮತ್ತೆ ಒಂದು ಇತಿಹಾಸ ಇದೆ ಮೈಸೂರಿಗೆ. ಮತ್ತೆ ಇದಕ್ಕೂ ಈ ನೆಲದಲ್ಲಿ ಬಹಳ ಒಳ್ಳೊಳ್ಳೆ ಚಟುವಟಿಕೆಗಳು ಸಿಗಬಿಡೋದೈತೆ ಇಲ್ಲಿ ಇಲ್ಲಿ ಆ, ಎಲ್ಲ ಗೊತ್ತಿರ್ತಕ್ಕಂಥ ವಿಷಯಗಳವೆಲ್ಲ. ಅಂಥದ್ರಲ್ಲಿ ಇದು ಒಂದು ಮಾದರಿ ಆಗ್ಬೇಕು ಅಂತ ನಾನು ನಾನು ನಮ್ಮ ಮೊನ್ನೆ ಹಾಸ್ಟೆಲ್ ವಾರ್ಡನ್ ಮೀಟಿಂಗ್ ಅಂತ ಹೇಳಿದೆ, ನೋಡಪ್ಪ, ನಿಮ್ಮ ಹಾಸ್ಟೆಲ್ಗಳು ಶುರುವಾಗಿ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಇದೇ ಓಲ್ಡ್ ಹಾಸ್ಟೆಲ್ ಬಿಡಿ ಇದು. ಇಡೀ ಆ, ಜಿಲ್ಲೆಯಲ್ಲಿ ಇದೇ ಪ್ರಪ್ರಥಮ ಓಲ್ಡ್ ಹಾಸ್ಟೆಲ್ ಇದು. ಈ ಇತ್ತೀಚೆಗೆ ಬಹಳಷ್ಟು ಹಾಸ್ಟೆಲ್ ಆಗಿವೆ ನಮ್ಮಲ್ಲಿ. ಇಪ್ಪತ್ತೇಳು ಹಾಸ್ಟೆಲ್ಗಳು, ಮೂವತ್ತು ಹಾಸ್ಟೆಲ್ ಲೆವೆಲ್ ಅಲ್ಲಿ ಇದೆ. ನಾವು ಮೂವತ್ತು ಹಾಸ್ಟೆಲ್ ಆಯ್ತು, ಈಗ ಮೂವತ್ತ್ ಮೂವತ್ತು ಚಿಲ್ಲರೆ ಹಾಸ್ಟೆಲ್ ಇದೆ ನಮ್ಮ ಮೈಸೂರಿನಲ್ಲಿ. ಅವೆಲ್ಲ ಶುರುವಾಗಿ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಆ, ಆ, ಹತ್ತು ವರ್ಷ ಆ ಥರ ಎಲ್ಲ ಇದೆ. ಅಲ್ಲೂ ಕೂಡ ಒಂದು ಸಂಘ ಸಂಘಟನೆ ಮಾಡ್ಬೋದು. ಎಲ್ಲ ಅವರವರು ಇವತ್ತೇನಾಗಿದೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಮತ್ತು ಇವತ್ತಿನ ಯಾಂತ್ರಿಕ ಯುಗದಲ್ಲಿ ಎಲ್ಲ ಕಳೆದ ಕಳೆದೋಗಿರ್ತಾರೆ ಅವರೆಲ್ಲ. ಅವ್ರನ್ನೆಲ್ಲ ಒಂದು ಸಂಘಟನೆ ಮಾಡಿ ಈ ತರ ಒಂದು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ವೇದಿಕೆಯನ್ನು ಒದಗಿಸಕ್ಕೆ ಯಾರಾದ್ರೂ ಒಬ್ರು ಹಿಂಗ್ ಚಾಲನೆ ಕೊಡಬೇಕು ಅಂತ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಸಂಘವನ್ನೇ ಮಾದರಿಯಾಗಿ ಇಟ್ಕೊಂಡು ನಾನು ನಮ್ಮ ವಾರ್ಡನ್ಗಳಲ್ಲಿ ಮತ್ತೆ ನಮ್ಮ ತಾಲೂಕು ಆಫೀಸರ್ಗಳಲ್ಲಿ ಎಲ್ಲರೂ ಇವತ್ತು ಸಂಘಟನೆ ಆಗೋದು ತುಂಬಾ ಸುಲಭ. ಹಿಂದೆ ಇತ್ತು, ಹಿಂದೆ ಬಹಳಷ್ಟು ಇಪ್ಪತ್ತು ವರ್ಷ, ಹದಿನೈದು ವರ್ಷದಿಂದ ಇವತ್ತು ಸೋಷಿಯಲ್ ಮೀಡಿಯಾಗಳಿಲ್ಲ, ವಾಟ್ಸ್ಆಪ್ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ, ಮತ್ತೆ ಇನ್ಸ್ಟಾಗ್ರಾಮ್ ಇವೆಲ್ಲ ಇಲ್ಲ ಅಂದಾಗ ನಮ್ಮ ಯಾರು ನಮ್ಮ ಬ್ಯಾಚ್ನವರು ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚೋದು ಕಳ ಕಷ್ಟ ಆಗ್ತಿತ್ತು. ಅದು ಇವತ್ತು ಹಂಗಿಲ್ಲ. ಇವತ್ತು ಒಂದು ಇವತ್ತು ನೋಡಿ, ನಮ್ಮದೇ ಒಂದು ಪಿ ಯು ಸಿ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿದೀವಿ. ಎಲ್ಲ ಬಹಳಷ್ಟು ಒಂದು ಐದು ವರ್ಷದಿಂದ ಒಬ್ರಿಗೂ ಗೊತ್ತಿರಲಿಲ್ಲ ನಾವು ಎಲ್ಲೆಲ್ಲಿದ್ದೀವಿ. ನಾವು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವು ಭೇಟಿಯಾದವರು, ಒಬ್ರಿಗೊಬ್ರು ಎಲ್ಲಿದ್ದೀವಿ ಅಂತಾನೆ ಗೊತ್ತಿಲ್ಲ. ಇವತ್ತು ಎಲ್ಲರೂ ಕೂಡ ನಮ್ಮ ಸೈನ್ಸ್ ಬ್ಯಾಚ್ ಓದ್ತಾ ಇರ್ತಕ್ಕಂಥ, ತೊಂಬತ್ತಾರನೇ ಬ್ಯಾಚ್ ಓದ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಸಿಕ್ಕಿದೀವಿ ಇವತ್ತು ನಾವು. ಯಾರು ಅಮೆರಿಕದಲ್ಲಿ ಒಬ್ರು ಇದ್ರು, ಅಲ್ಲೊಬ್ರು ಇದ್ರು, ಇಲ್ಲೊಬ್ರು ಇದ್ರು, ಕೆಲವರು ಬಿಸ್ನೆಸ್ ಮಾಡ್ತಾ ಇದ್ರು, ಕೆಲವರು ಟೀಚರ್ ಆಗಿದ್ರು, ಎಲ್ಲರನ್ನೂ ಸಂಘಟನೆ ಮಾಡಿದ್ರು. ಆದ್ರೆ ಇದು ಇದೇ ಮಾದರಿ ಇಟ್ಕೊಂಡು ಮತ್ತೆ ಈ ಸಂಘ ನಮ್ಗೆ ಒಂದು ಒಂದು ಹೊಸ ಒಂದು ಆ, ಮೈಲಿಗಲ್ಲನ್ನ ಹಾಕೊಡ್ಬೇಕು ನಮ್ಗೆ, ಒಂದು ಹೊಸ ಹಾದಿಯನ್ನ ಹಾಕೊಡ್ಬೇಕು ನಮ್ಗೆ. ಯಾಕೆಂದ್ರೆ ಇದು ಫಸ್ಟ್ ಶುರುವಾಗಿದೆ, ನನಗೆ ಗೊತ್ತೇ ಇರಲಿಲ್ಲ. ನಾನು ಇದನ್ನ ಇವಾಗ ನಾವೆಲ್ಲ ಚೇಂಜ್ ಮಾಡಿದ್ವಿ. ಈಗ ಎಲ್ಲಾರು ಕೂಡ ನಾವು ಎಲ್ಲಾ ಹಾಸ್ಟೆಲ್ಗಳು ಕೂಡ ಬಾಬಾ ಸಾಹೇಬ್ ಹೆಸರನ್ನ ಹಾಕ್ಬೇಕು ಅಂತ ಹೇಳಿ ಈ ಸರ್ಕಾರ ಒಂದು ಡಿಸಿಷನ್ ತಗೊಂಡಿದೆ. ನಾವು doctor B R Ambedkar metric ಪೂರ್ವ ಬಾಲಕರ ವಿದ್ಯಾರ್ಥಿನಿ ಅಂತ ಕರಿತಿದ್ದು. ನಮ್ಗೆ ಗೊತ್ತಿರಲಿಲ್ಲ ಡಿ ಸಿ ಹಾಸ್ಟೆಲ್ ಡಿ. ಇವತ್ತು ಮಾದೇಶ್ ಅವ್ರು ಬಂದಾಗ ಅವ್ರು ಹೇಳ್ ಕಳಿಸಿದ್ರು, ನಮ್ಮ ಸುರೇಶ್ ಕುಮಾರ್ ಸರ್ ಮತ್ತೆ ಇವರೆಲ್ಲ ಚಿಕ್ಲಿಂದ ಹೇಳ್ ಕಳಿಸಿದ್ರು, ಹೋಗಿ ಜಂಟಿ ನಿರ್ದೇಶನ ಕರೀರಿ ಅವ್ರನ್ನ ಅಂತ. ಅವ್ರು ಬಂದು ನನಗೆ ಮದ್ದು ಹೇಳಿದ್ರು, ಸರ್ ಡಿ ಸಿ ಹಾಸ್ಟೆಲ್ ಒಂದು ಹೊಸ ಹಾಸ್ಟೆಲ್, ಡಿ ಸಿ ಹಾಸ್ಟೆಲ್ ಒಂದು ಹೊಸ ಸಂಘ ಮಾಡ್ತಾ ಇದ್ದಾರೆ, ಹಳೆ ವಿದ್ಯಾರ್ಥಿಗಳ ಸಂಘ, ಬನ್ನಿ ಸರ್. ಹಾ, ಇದು ಯಾವ್ದಪ್ಪ ಡಿ ಸಿ ಹಾಸ್ಟೆಲ್, ನನಗೆ ಗೊತ್ತಿಲ್ವಲ್ಲ ಅನ್ಕೊಂಡು ಆಮೇಲೆ ನಾನು, ಸರ್ ಅದೇ ಸರ್ ಇಲ್ಲಿದೆಯಾ ಸರ್, ಮಹೇಶ್ ವಾರ್ಡನ್ ಅವರು ಸರ್, ಅಂಬೇಡ್ಕರ್ ಹಾಸ್ಟೆಲ್ ಅಂತ ಕರೀತಾರಲ್ಲ ಸರ್ ಅಂತ ಅಂದ್ರು. ಓ, ಅವಾಗ ನೆನಪು ಅಂತ, ಓ ಇದು ಡಿ ಸಿ ಹಾಸ್ಟೆಲ್ ಅಂತ ಕರೀತಿದ್ದಾರೆ, ಅದನ್ನ ಗೊತ್ತಿರಲಿಲ್ಲ ಮೊದಲು. D C D C control ಇತ್ತು ಮೋಸ್ಟ್ಲಿ ಅವಾಗೆಲ್ಲ ಮೋಸ್ಟ್ಲಿ, ಅದಕ್ಕೆ ಡಿ ಸಿ ಹಾಸ್ಟೆಲ್ ಅಂತ ಕರೀತಾ ಇದ್ರು. ಅವಾಗ ಬಹಳ ಸಂತೋಷ ಆಯ್ತು ನನಗೆ. ಅವತ್ತಿಂದನೂ ಕೂಡ ಮಾದೇಶ್ ಅವರು ಮತ್ತೆ ಅವ್ರ ಬ್ಯಾಚ್ ಎಲ್ಲ ಬಂದು ನನ್ನ ಇನ್ವೈಟ್ ಮಾಡಿದ್ರು. ನಾನು ನಮ್ಮ ವಾರ್ಡನ್ಗಳಿಗೆ ಹೇಳ್ತಾ ಬಂದಿದ್ದೀನಿ. ಮತ್ತೆ ಇದು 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 ಇದನ್ನ ಮಾದರಿಯಾಗಿ ಇಟ್ಕೊಂಡು, ಯಾಕೆ ನಮ್ಮ ವಾರ್ಡನ್ಗಳು ಕೂಡ ಬಹಳ ಆಕ್ಟಿವ್ ಆಗಿದ್ದಾರೆ. ಮೈಸೂರು ವಾರ್ಡನ್ಗಳ ಬಗ್ಗೆ ನಾನು ಎರಡನೇ ಮಾತಾಡಂಗಿಲ್ಲ, ಬಹಳ ಚೆನ್ನಾಗಿದ್ದಾರೆ ಎಲ್ಲರೂ ಕೂಡ. ದಯಮಾಡಿ ಒಂದು ಇಪ್ಪತ್ತು ವರ್ಷ, ಹದಿನೈದು ವರ್ಷದ್ದು ಹೆಣ್ಮಕ್ಳ ಹಾಸ್ಟೆಲು, ಗಂಡು ಮಕ್ಳ ಹಾಸ್ಟೆಲ್, ಬಹಳಷ್ಟು ಹಾಸ್ಟೆಲ್ಗಳಿದೆ. ಅಲ್ಲೆಲ್ಲ ಒಳ್ಳೊಳ್ಳೆ ಹುದ್ದೆಗಳಿದ್ದಾರೆ. ಅಂದ್ರೆ ಒಳ್ಳೊಳ್ಳೆ ಹುದ್ದೆ ಅಂತ ಅಲ್ಲ, ಎಲ್ಲ ಹುದ್ದೆನೂ ಸಮ. ನಮ್ಗೆ ಹೇಳಿರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅನ್ನಂಗೆ ಇಲ್ಲಿ.